ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ಗ್ರಾಮ ಪಂಚಾಯತ್ ನೂತನ ಸಭಾಭವನ ಉದ್ಘಾಟನಾ ಸಮಾರಂಭ ಜರುಗಿತು. ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮ ಪಂಚಾಯತ ಸಭಾಭವನ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಿತು. 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಿರ್ಮಿಸಲಾದ ಗ್ರಾಮ ಪಂಚಾಯತ್ ಸಭಾಭವನ ಕಟ್ಟಡದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಹೈಶಿಕೇಶಾನಂದ ಬಾಬು ಮಹಾರಾಜರು ಮದಿಹಳ್ಳಿ ಹಾಗೂ ಶ್ರೀ ವಾಮನದೇವರು ಮದಿಹಳ್ಳಿ, ಉದ್ಘಾಟಕರಾದ ಶ್ರೀ ಟಿ ಆರ್ ಮಲ್ಲಾಡದ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಹುಕ್ಕೇರಿ ಹಾಗೂ ಶ್ರೀಮತಿ ಲಕ್ಕವ ಬಾಳಪ್ಪ ಬಾಗಿ ಅಧ್ಯಕ್ಷರು, ಗ್ರಾಮ ಪಂಚಾಯತ ಮುದಿಹಳ್ಳಿ, ಶ್ರೀಮತಿ ಕೋಮಲ ಬಸವರಾಜ್ ಹೊಸಮನಿ ಉಪಾಧ್ಯಕ್ಷರು ಹಾಗೂ ಶ್ರೀ ಸುರೇಶ್ ತಳವಾರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಮದಿಹಳ್ಳಿ ಇವರ ಅಮೃತ ಹಸ್ತದಿಂದ ಉದ್ಘಾಟನಾ ಸಮಾರಂಭ ಜರುಗಿತು. ಈ ಸಮಾರಂಭದಲ್ಲಿ ಶ್ರೀಮತಿ ಲಕ್ಕವ್ವ ಬಾಳಪ್ಪ ಬಾಗಿ ಅಧ್ಯಕ್ಷರು, ಸದಸ್ಯರಾದ ಹಸನ್ ರಾಜೇಸಾಬ್ ಸನದಿ, ಶ್ರೀ ಶಿವಾಜಿ ಶೆಟ್ಟೆಪ್ಪ ಗಾಡಿವಡ್ಡರ್, ಶ್ರೀ ಕಾಶಿನಾಥ್ ಓಮಣ್ಣ ಮುತಗಿ, ಸದ್ದಾಂ ಮಲಿಕ್ ಬಳಿಗಾರ, ಗಣಪತಿ ಮುರಾರಿ ವಾಳಕಿ, ಶ್ರೀಮತಿ ಶೋಭಾ ಶಿವಾನಂದ ಖಾನಾಪುರಿ, ಶ್ರೀಮತಿ ಶಂಕರವ್ವ ಬೋರಪ್ಪ ತಳವಾರ, ಶ್ರೀಧರ್ ಕಾಡಪ್ಪ ಚೌಗಲ, ಕೆಂಪಣ್ಣ ಚೌಗಲ, ಸತ್ಯಪ್ಪ ಶಿವಲಿಂಗ ಮಾದರ, ಗುರುಸಿದ್ದ ಬಸವಂತ ಹಿಡಕಲ್, ಶ್ರೀಮತಿ ದಾನಮ ರಮೇಶ್ ಆಲಗೂರಿ, ಶ್ರೀಮತಿ ಶಿವಕ್ಕ ಪುಂಡಲೀಕ, ಶ್ರೀಮತಿ ಎಲ್ಲವ್ವ ಮಾರುತಿ ಕುರುಬರ, ರವೀಂದ್ರ ಬಾಬು ಚಾಗಲ, ಭೀಮ್ ಸೇನ್ ಬಾಗಿ, ಡಾ ಕಾಡೇಶ ಹೊಸಮನಿ, ಅಂಬರೀಶ್ ಬನ್ನಕಗೋಳ, ಮಲ್ಲಿಕಾರ್ಜುನ್ ಗೋಟೂರಿ, ಸಂತೋಷ್ ಪಾಟೀಲ್, ಸದಾ ಬಾಗಿ, ಮಲ್ಲಪ್ಪ ಮಾಣಗಾವಿ, ಸುಲ್ತಾನ್ ಸನದಿ, ಶಿವಪ್ಪ ಮುತ್ತಗಿ, ಸಂಜು ಗಾಯಕವಾಡ, ಗ್ರಾಮ ಪಂಚಾಯತ್ ಮದಿಹಳ್ಳಿ ಸಿಬ್ಬಂದಿ ವರ್ಗದವರು ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ನಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಮದಿಹಳ್ಳಿ ಶಿರಗಾಮ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಮದಿಹಳ್ಳಿ ಮತ್ತು ಶಿರಗಾಂವ್ ಗ್ರಾಮದ ಊರಿನ ಗುರು ಹಿರಿಯರು, ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Hukkeri.